Hi friends, welcome back to the Roopa designs. Friends, ಇವತ್ತು ನಾನು ಬ್ಲೌಸ್ನ ಯಾವ ರೀತಿ ಡಿಸೈನ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈಗ ಸ್ಯಾರಿನಲ್ಲಿ ಫುಲ್ ಡಿಸೈನ್ ಇರುತ್ತೆ. ಈಗ ನಾವು ಬ್ಲೌಸು ಫುಲ್ ಪ್ಲೈನ್ ಇದ್ದಾಗ ನಾವು ಯಾವ ರೀತಿ ಡಿಸೈನ್ ಮಾಡಿಕೊಂಡು ತುಂಬ ಗ್ರ್ಯಾಂಡಾಗಿ ಕಾಣಿಸೋ ಥರ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನು ನೀವು ರೇಷ್ಮೆ ಸೀರೆಗಳಿಗೂ ಮಾಡ್ಕೋಬೋದು. ಒಂದು 500ರಿಂದ 600 ರೂಪಾಯಿ ನೀವು ಚಾರ್ಜ್ ಮಾಡ್ಕೋಬೋದು. ನೀವು ಬೇಕಂದರೆ ಬ್ಲೌಸು ಸ್ಟಿಚ್ ಮಾಡ್ತೀವಿ ಅನ್ನೋದಾದರೆ ಈ ಥರ ಸಿಂಪಲ್ ನೆಕ್ ಡಿಸೈನ್ ಮಾಡಿಕೊಟ್ಟು ನಾವು ಫುಲ್ ಬ್ಲೌಸೆಲ್ಲ ಡಿಸೈನ್ ಮಾಡಿಕೊಟ್ಟು ನೀವು ಒಂದು 500 ರೂಪಾಯಿ ಚಾರ್ಜ್ ಮಾಡ್ಬೋದು. ಸ್ಟಿಚಿಂಗ್ ರೇಟ್ ಬಿಟ್ಟು ಹೇಳ್ತಾ ಇದ್ದೀನಿ, ಡಿಸೈನಿಗೆ ಹೇಳ್ತಾ ಇದ್ದೀನಿ. ಈಗ ನಾನು 6 ಎಳೆ ದಾರ ತಗೊಂಡಿದ್ದೀನಿ. ಸ್ಟಿಚ್ ಮಾಡ್ತೀವಲ್ಲ ಕಾಟನ್ ಥ್ರೆಡ್, ಅದೇ ಕಾಟನ್ ಥ್ರೆಡ್ಡಿಂದ ನಾನಿಲ್ಲಿ ಡಿಸೈನ್ ಮಾಡ್ತಾ ಇದ್ದೀನಿ. ನೀವು ಸಿಲ್ಕ್ ಥ್ರೆಡ್ ಬೇಕಾದರೆ ಯೂಸ್ ಮಾಡ್ಕೋಬೋದು. ನಾನು ಸ್ಯಾರಿಗೆ ಇದೇ ಕಲರ್ ಕರೆಕ್ಟ್ ಮ್ಯಾಚ್ ಆಗ್ತಾಯಿತ್ತು, ಹಾಗಾಗಿ ನಾನು ಸ್ಯಾರಿ ಕಲರ್ ತೊಗೊಂಡಿದ್ದೀನಿ. ಇಲ್ಲಾಂದರೆ ಆ್ಯಂಕರ್ ಥ್ರೆಡ್ ಅಂತ ಬೇರೆ ಇನ್ನೊಂದು ಲಡಿ ದಾರ ಬರುತ್ತೆ, ಅದನ್ನು ಬೇಕಂದರೆ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ 6 ಎಳೆ ದಾರ, ಬಟ್ಟೆ ಹೊಲಿಯೋ ಮಿಷಿನ್ ದಾರ ಇರುತ್ತಲ್ಲ ಅದನ್ನು ತೊಗೊಂಡಿದ್ದೀನಿ ನಾನು. ತೊಗೊಂಡು 6 ಎಳೆ ದಾರದಿಂದ ಈ ಥರ ರನ್ನಿಂಗ್ ಸ್ಟಿಚ್ ಹಾಕ್ಕೊಳ್ತಾ ಇದ್ದೀನಿ. ಗ್ಯಾಪ್ ಬಿಟ್ಟು ಗ್ಯಾಪ್ ಬಿಟ್ಟು ಸ್ಟಿಚ್ ಮಾಡ್ತಾ ಹೋಗಬೇಕು. ತುಂಬ ಚೆನ್ನಾಗಿ ಕಾಣಿಸುತ್ತೆ ದೂರದಿಂದ. ಇದು ಸ್ಯಾರಿಗಳಲ್ಲಿ ಬರುತ್ತೆ ಈ ಥರ ರನ್ನಿಂಗ್ ಸ್ಟಿಚರ್ ಅಂತ ಡಿಸೈನ್ಗಳು ತುಂಬ ಚೆನ್ನಾಗಿ ಕಾಣಿಸುತ್ತೆ ಅದು ಮಾತ್ರ. ಅದೇ ಥರ ಇದು ನೆಕ್ ಡಿಸೈನ್ಗೆ ಮಾಡ್ಕೋಬೋದು. ನೆಕ್ಸ್ಟು ಇದನ್ನು 2 ಎಳೆ 2 ಲೈನಲ್ಲಿ ನಾನು ಮಾಡ್ಕೊಳ್ತಾ ಇದ್ದೀನಿ. ನೀವು 3-4 ಲೈನ್ಸಲ್ಲಿ ನೀವು ಮಾಡ್ಕೋಬೋದು. ಈಗ ಡಿಸೈನ್ನ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಅದೇ 6 ಎಳೆ ದಾರದಿಂದ ನಾನಿಲ್ಲಿ ನೋಡಿ ಈ ಥರ ತಗೊಂಡು ಎಡಗೈಯಲ್ಲಿ ಈ ಥರ ಇಟ್ಕೋಬೇಕು. ಎರಡು ಬೆರಳಲ್ಲಿ ನೀವು ಫ್ರೇಮ್ ಹಾಕ್ಕೊಳ್ಳಿ ಅನ್ನೋದಾದರೆ ಹಾಕ್ಕೊಳ್ಬೋದು. ಫ್ರೇಮ್ ಇಲ್ಲ ಅನ್ನೋರು ಈ ಥರ ಇಟ್ಕೊಂಡು ನೋಡಿ 2 ಸಾರಿ ಸೂಜಿಗೆ ಈ ಥರ ಸುತ್ತಕೊಂಡು ಅದ್ರ ಪಕ್ಕದಲ್ಲೇ ಸ್ವಲ್ಪ ಗ್ಯಾಪ್ ಬಿಟ್ಟು ಪಕ್ಕದಲ್ಲೇ ನಾನು ಈ ಥರ ನೀಡಲ್ನ ಒಳಗೆ ಕಳಿಸ್ತಾ ಇದ್ದೀನಿ ನೋಡಿ. ಎಡಗೈಯಲ್ಲಿ ದಾರನ ಟೈಟಾಗಿ ಇಟ್ಕೋಬೇಕು, ಫುಲ್ ಟೈಟಾಗಲ್ಲ, ಸ್ವಲ್ಪ ಟೈಟಾಗಿ ಇಟ್ಕೊಂಡಿರ್ಬೇಕು, ಲೂಸ್ ಬಿಡಬಾರ್ದು. ಈಗ ಸೂಜಿನ ಕೆಳಗಡೆಯಿಂದ ತಗೊಳ್ಳೋಣ. ಇದು ಫ್ರೆಂಚ್ not, ಇದು ಫುಲ್ಲು ಗಂಟು ಥರ ತುಂಬ ಚೆನ್ನಾಗಿ ಕಾಣಿಸುತ್ತಿದ್ದು ನೋಡಿ. ಈ ಥರ ಎಳ್ಕೊಬೇಕಿದು. ಇದ್ರ ಪಕ್ಕದಲ್ಲೇ ಮತ್ತೆ ಸೂಜಿನ ತಗೊಂಡು ನಾವೀಗ ನಾಟ್ ಹಾಕ್ಬಾರ್ದು. ಈಗ ಸ್ಯಾರಿನಲ್ಲಿ ಯಾವ ಥರ ಡಿಸೈನ್ ಇರುತ್ತೆ ಅದೇ ಥರನೇ ಮಾಡ್ಕೊಳ್ಳೋಣ. ನಾನು ಸ್ಯಾರಿನಲ್ಲಿ ಇದೇ ಥರ ಡಿಸೈನ್ ಇತ್ತು, ಹಾಗಾಗಿ ಸೇಮ್ ಅದೇ ಡಿಸೈನ್ನೇ ಫಾಲೋ ಮಾಡ್ತಾಯಿದ್ದೀನಿ. ಸೇಮ್ ಅದೇ ಥರನೇ ಮ್ಯಾಚ್ ಆಗೋ ಥರ ನೋಡಿ. ಇದು ಈ ಥರ ಒಂದು ಪೆಟಲ್ ಆಗುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸಿಂಪಲ್ಲಾಗಿ ನೀವು ರೇಷ್ಮೆ ಸೀರೆಗೆಲ್ಲ 1000, 1500 ರೂಪಾಯಿ ಈ ಥರ ಎಲ್ಲ ಕೊಟ್ಟು ಮಾಡಿಸ್ಕೊಳ್ಳೋದಕ್ಕಿಂತ ನೀವು ಬ್ಲೌಸಲ್ಲಿ ಈ ಥರ ಸೂಜಿ ದಾರದಿಂದ ಈ ಥರ ಮಾಡ್ಕೋಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. 5 ದಳ 6 ದಳ ಬರೋ ಥರ ಈ ಥರ ಮಾಡ್ಕೋಬೋದು ನೋಡಿ. ಇಲ್ಲಿ ಲಾಸ್ಟಲ್ಲಿ 5 ದಳ ಆದಮೇಲೆ ನೀವು ಪೆನ್ಸಿಲಲ್ಲಿ ಇಲ್ಲ ಒಂದು ಮಾರ್ಕರಲ್ಲಿ, ಮಾರ್ಕರ್ ಪೆನ್ಸಿಲ್ ಬರುತ್ತೆ, ಅದರಲ್ಲಿ ನೀವು ಕರೆಕ್ಟಾಗಿ ಮಾರ್ಕ್ ಹಾಕ್ಕೊಳ್ಳಿ. ಎಷ್ಟು ಉದ್ದ ಬೇಕು ಪೆಟಲ್ಸ್ಗಳು ಅಂತ ನೋಡಿಕೊಂಡು ಮಾರ್ಕ್ ಹಾಕ್ಕೊಂಡು ಗಂಟು ಹಾಕ್ಕೊಳ್ಬೇಕು. ಈಗ ನೋಡಿ, ಈ ಥರ ನಾನು ಗ್ಯಾಪ್ ಡಿಸ್ಟೆನ್ಸು 3 3 3 ಇಂಚು, 4 4 ಇಂಚು ಡಿಸ್ಟೆನ್ಸ್ ಬಿಟ್ಟು ನಾನಿಲ್ಲಿ ಮಾರ್ಕ್ ಹಾಕ್ಕೊಂಡು ಡಿಸೈನ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಒಂದು ಹೂವಿಂದ ಇನ್ನೊಂದು ಹೂವಿಗೆ ಎಷ್ಟು ಡಿಫ್ರೆನ್ಸ್ ಇರಬೇಕು ಅಂತ ನೋಡಿಕೊಂಡು ಅಷ್ಟು ನೀವು ಮಾಡ್ಕೋಬೋದು. ಫುಲ್ ಇನ್ನೂ ಹತ್ರ ಹತ್ರ ಬೇಕು ಅಂದರೆ ಮಾಡ್ಕೋಬೋದು. ಇದಕ್ಕೆ ಇನ್ನೂ ಬೇಕಂದರೆ ಆ್ಯಡ್ ಮಾಡ್ಕೋಬೋದು ಡಿಸೈನ್ಸ್ಗಳು ಬೇಕು ಅಂದರೆ, ಜಾಸ್ತಿ ಚೆನ್ನಾಗಿ ಕಾಣಬೇಕು ಅನ್ನೋದಾದರೆ. ಅದನ್ನು ನಾನು ನೆಕ್ಸ್ಟ್ ತೋರಿಸ್ಕೊಡ್ತೀನಿ, ಇನ್ನೂ ಯಾವ ಥರ ಎಲ್ಲ ಗ್ರ್ಯಾಂಡಾಗಿ ಮಾಡ್ಕೋಬೋದು ಇನ್ನೂ ಅಂತಂದು. ನಾನಿಲ್ಲಿ 5 ದಳದ್ದು ಮಾಡ್ಕೊಳ್ತಾ ಇದ್ದೀನಿ. ನೀವು 6 ದಳದ್ದು ಮಾಡ್ಕೋಬೋದು, 7 ದಳದ್ದು ಮಾಡ್ಕೋಬೋದು. ಇದು ಒಂದು ಫ್ಲವರ್ ಆಯ್ತಲ್ಲ, ಈಗ ಇದನ್ನು ತಿರುಗಿಸ್ಬಿಟ್ಟು ಇಲ್ಲಿ ಸ್ವಲ್ಪ ದಾರ ತಗೊಂಡು ಈ ಥರ ಗಂಟು ಹಾಕ್ಕೊಳ್ಬೇಕು. ನಾವು ಬಟ್ಟೆ ಮೇಲ್ಗಡೆಯಿಂದ ಕಾಣಬಾರ್ದು ನಾವು ಗಂಟು ಹಾಕಿರೋದು, ಆ ಥರ ನೀವು ಗಂಟು ಹಾಕ್ಕೊಳ್ಬೇಕು. ಈಗ ಇನ್ನೊಂದು ಸರಿ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ನೀಡಲ್ಗೆ 2 ಸಾರಿ ಸುತ್ಕೋಬೇಕು. 2ರಿಂದ 3 4 ಈ ಥರ ಸುತ್ಕೋಬೋದು. ಗಂಟು ನಿಮ್ಗೆ ಎಷ್ಟು ದೊಡ್ಡದು ಬೇಕು ಅಷ್ಟು ದೊಡ್ಡದು. ಅದ್ರ ಪಕ್ಕದಲ್ಲೇ ತೊಗೊಂಡು ನಾವು ಸ್ವಲ್ಪ ದೂರದಲ್ಲಿ ಮತ್ತೆ ಈ ಥರ ತೊಗೋಬೇಕು. ಸಣ್ಣ ಸಣ್ಣ ಪೆಟಲ್ಸ್ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೆ ನೀವು ವಾಶ್ ಮಾಡುವಾಗ ಬ್ರಷ್ ಹಾಕ್ಬಾರ್ದು ಫ್ರೆಂಡ್ಸ್, ಏಕೆಂದರೆ ಅದು ದಾರ ಬ್ರಷಿಂಗ್ ಇದಾಗಿ ಸಿಕ್ಕಾಕೊಂಡು ಕಿತ್ಕೊಂಡು ಹೋಗುತ್ತೆ. ನೋಡಿಕೊಂಡು ನೀವು ಹ್ಯಾಂಡ್ ವಾಶ್, ಜಸ್ಟ್ ಹ್ಯಾಂಡ್ ವಾಶ್ಗಳು ಮಾಡ್ಕೋಬೇಕು. ಇವು ಫ್ಯಾನ್ಸಿ ಸೀರೆಗಳಿಗೆ ಮಾತ್ರ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಈ ಥರ ತುಂಬ ಕ್ಯೂಟಾಗಿ ಕಾಣಿಸುತ್ತೆ. ಫುಲ್ ಬ್ಲೌಸ್ಗೆ ಇದೇ ಥರ ಮಾಡ್ಕೊಂಡಿದ್ದೀನಿ. ತೋಳಿಗೂ ಇದೇ ಥರನೇ ಬೇಕು ಅಂದರೆ ನಾನು ನೆಕ್ಸ್ಟ್ ತೋರಿಸ್ಕೊಡ್ತೀನಿ, ಕಮೆಂಟ್ಸ್ ಮಾಡಿ. ನಿಮಗೆ ಈ ಡಿಸೈನ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಡಿ. ಇದೇ ಥರ ಬೇರೆ ಬೇರೆ ಡಿಸೈನ್ಸ್ಗಳನ್ನ, ಕಟ್ಟಿಂಗ್ಸ್ಗಳನ್ನ ತೋರಿಸ್ಕೊಡ್ತೀನಿ.